ಓಂ ದೇವಿ ಚಂದ್ರಘಂಟಾಯೇ ನಮಃ. ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ವಿನುತಾ ರಾಜೇಶ್. ಇವತ್ತು ನಾನು ಮೂರನೇ ದಿನದ ವಿಶೇಷವಾಗಿರುವಂತಹ ಶರದ್ ನವರಾತ್ರಿಯ ದಸರಾ ಹಬ್ಬದ ವಿಶೇಷ ಕಾರ್ಯಕ್ರಮ, ನವರಾತ್ರಿಯ ಕಾರ್ಯಕ್ರಮದ ಮೂರನೇ ದಿನದ ಸ್ವರೂಪದ ಬಗ್ಗೆ ಮತ್ತು ಯಾವ ರೀತಿಯಾದ ಒಂದು ಪರಿಹಾರಗಳು ಮಾಡಬೇಕು, ಯಾವ ರೀತಿಯಾದ ಒಂದು ಸಮಸ್ಯೆಗಳಿಗೆ ನೀವು ನೋಡ್ತಾ ಇರ್ಬೋದು. ಆಲ್ರೆಡಿ ಮೊದಲನೇ ದಿನ, ಎರಡನೇ ದಿನ ಮತ್ತು ನಾನೊಂದು ಶಾರ್ಟ್ ವಿಡಿಯೋನು ಸಹ ಮಾಡಿದ್ದೀನಿ. ಈ ಒಂದು ಶರದ್ ನವರಾತ್ರಿಯ ವಿಶೇಷತೆ ಏನು ಮತ್ತು ಯಾವ ಒಂದು ನಮ್ಮ ಜೀವನದಲ್ಲಿ ನಡೀತಿರುವಂತಹ ಸಮಸ್ಯೆಗಳಿಗೆ ನಾವು ಇದನ್ನು ಹೇಗೆ ಅನ್ವಯಿಸ್ಕೊಳ್ಬಹುದು, ಅದಕ್ಕೆ ಯಾವ ರೀತಿಯಾದ ಒಂದು ದಿನಗಳನ್ನ ನಾವು ಆಯ್ಕೆ ಮಾಡ್ಬೋದು ಮತ್ತು ಅದಕ್ಕೆ ತಕ್ಕಂತೆ ಪರಿಹಾರಗಳು ಮಾಡಬಹುದು ಅಂತ ಹೇಳಿ. ಸೊ ಪ್ರಪ್ರಥಮವಾಗಿ ನನ್ನ ಸಮಸ್ತ ವೀಕ್ಷಕರಿಗೆ ಎಲ್ರಿಗೂ ಶರದ್ ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಆಚರಿಸ್ತಾ ಇದ್ದೀರಾ ಅಂತ ನಾನು ಸಹ ಭಾವಿಸ್ತೀನಿ. ಆ ದೇವರ ಆಶೀರ್ವಾದ ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಸಹ ಕೋರ್ಕೊಳ್ತೀನಿ. ಸೊ ಇವತ್ತು ನಾನು ಹೇಳ್ದಂಗೆ ಚಂದ್ರಘಂಟ ಇದೊಂದು ವಿಶೇಷವಾಗಿರುವಂತಹ ದೇವಿಯ ಸ್ವರೂಪ. ಬನ್ನಿ ಸ್ವಲ್ಪ ಶಿವಪುರಾಣದ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ದೇವಿಯ ಸ್ವರೂಪ ಹೇಗೆ ಬಂತು, ಯಾವ ರೀತಿಯಲ್ಲಿ ನಾವು ಈ ಒಂದು ಸ್ವರೂಪವನ್ನ ನಮ್ಮ ಜೀವನಕ್ಕೆ ಯಾವ ರೀತಿಯಾಗಿ ನಾವು ಇದನ್ನ ಅಳವಡಿಸ್ಕೊಳ್ಬಹುದು ಅಂತ ಹೇಳಿ. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಸತಿಯ ಒಂದು ವಧೆ ಆದಮೇಲೆ, ಅಂದರೆ ಸತಿ ಹೇಗೆ ಆ ಹೋಮಕುಂಡಕ್ಕೆ ಬಿದ್ದು ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಂಡಿದ್ದ ತಕ್ಷಣ ಶಿವನಿಗೆ ತನ್ನ ಹೆಂಡತಿ ಸಿಕ್ಲಿಲ್ಲ ಅಂತ ಹೇಳಿ ತುಂಬಾನೇ ರುದ್ರ ಅವತಾರವನ್ನ ತಾಳ್ಬಿಟ್ಟು ಒಂದು ರೀತಿಯಲ್ಲಿ ಮೆಡಿಟೇಷನ್ ಆಗಿ ದೂರ ಹೊರಟೋಗಿರ್ತಾನೆ. ಸೊ ತದನಂತರ ಪಾರ್ವತಿಯ ದೇವಿಯ ಜನನ ಆಗುತ್ತೆ. ಮತ್ತೆ ಪಾರ್ವತಿ ಶಿವನನ್ನೇ ವರಿಸ್ಬೇಕು ಅಂತ ಹೇಳಿ ತನ್ನ ತಂದೆ ತಾಯಿಗೆ ತಿಳಿಸಿರ್ತಾರೆ, ಈ ರೀತಿ ನಾನು ಶಿವನನ್ನೇ ವರಿಸ್ಬೇಕು, ನಾನು ಆತನನ್ನೇ ನನ್ನ ಗಂಡನಾಗಿ ಪಡಿಬೇಕು ಅಂತ ಹೇಳಿ. ಆದರೆ ಅವ್ರ ಮನೆಯಲ್ಲಿ ಇಷ್ಟ ಇರೋದಿಲ್ಲ. ತಂದೆ ತಾಯಿ ಇಬ್ರಿಗೂ ಸಹ ಆತ ಒಬ್ಬ ರುದ್ರ ಸ್ವರೂಪಿ, ಯಾವಾಗಲೂ ಸ್ಮಶಾನವಾಸಿ, ಆತನ ಜೊತೆ ನಿನ್ನ ವಿವಾಹ ಹೇಗಾಗತ್ತೆ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಮತ್ತೆ ಆತನ ಹತ್ರ ಏನೂ ಇಲ್ಲ, ಶಿವ ಒಂದು ರೀತಿಯಲ್ಲಿ ಯಾವುದೇ ರೀತಿ ಇಲ್ಲದಿರುವಂತಹ ಒಂದು ವ್ಯಕ್ತಿ, ಅದು ಯಾಕೆ ನಿನ್ನ ಅವನ್ನ ವರಿಸ್ಬೇಕು ಅಂತ ಹೇಳಿ. ಯಾಕೆ ಇದು ಒಂದು ಸೌಂಡ್ ಮೇಟ್ ರಿಲೇಶನ್ಶಿಪ್ ಅಲ್ವಾ? ಅದೇ ರೀತಿಯಲ್ಲಿ ಎಂಥದೇ ಪರಿಸ್ಥಿತಿಯಲ್ಲಿದ್ರು ನಮ್ಮ ನಿಜ ಜೀವನದಲ್ಲೂ ಸಹ ಎಷ್ಟೋ ಹೆಣ್ಮಕ್ಳು ಹುಡುಗ ಯಾವುದೇ ರೀತಿಯಲ್ಲಿ ಒಂದು ವೆಲ್ತ್ ಅಂದರೆ ದುಡ್ಡಿಲ್ಲ, ಹಣಕಾಸಿಲ್ಲ, ಜಾಬ್ ಇಲ್ಲ, ಬಟ್ ಸ್ಟಿಲ್ ಆತನ ಗುಣ ಮನಸ್ಸನ್ನು ನೋಡಿ ಇಷ್ಟಪಟ್ಟು ಮದುವೆ ಆಗಿರೋರು ತುಂಬ ಜನ ಇದ್ದಾರೆ. ನಾವು ತುಂಬ ಎಕ್ಸಾಂಪಲ್ಸ್ನ ನೋಡ್ಬೋದು. ಚೆನ್ನಾಗೂ ಇದ್ದಾರೆ ಅವ್ರ ಜೀವನದಲ್ಲಿ. ಎಷ್ಟೋ ಲೈಫ್ ಸೆಪ್ರೇಷನ್ಸ್ ಹೋಗಿದೆ, ಬೇರೆ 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 ಕಾರಣಗಳಿಂದ, ಅವರ ಒಂದು ಜಾತಕದ ಕರ್ಮಗಳಿಂದಲೂ ಸಹ ಅವರಿಬ್ಬರು ಸಪ್ರೇಷನ್ಸ್ ಹೋಗಿದೆ. ಬಟ್ ಎಷ್ಟೋ ಜನ ಈಗಲೂ ಸಹ ಗಂಡ ಹೇಗಿದ್ರೂ ಪರವಾಗಿಲ್ಲ, ನನಗೆ ಆತನ ಮನಸ್ಸು ತುಂಬ ಇಂಪಾರ್ಟೆಂಟು, ಒಳ್ಳೆ ಗುಣ ಸ್ವಭಾವದವನು ಅಂತ ಹೇಳಿ ಎಷ್ಟು ಹೆಣ್ಮಕ್ಳು ವರಿಸಿರುವಂಥದ್ದನ್ನು ನಾವು ನೋಡಬಹುದು. ಎಷ್ಟೋ ಶ್ರೀಮಂತ ಹೆಣ್ಮಕ್ಳು ಬಡವರ ಒಂದು ಹುಡುಗನ ಮದುವೆ ಆಗಿರುವಂಥದ್ದು ನಾವು ಎಷ್ಟೋ ನೋಡ್ತೀವಿ. ಎಷ್ಟೋ ತಂದೆ ತಾಯಿಗಳಿಗೆ ಇಷ್ಟ ಇರಲ್ಲ ಶ್ರೀಮಂತ ಹೆಣ್ಣು ಮಕ್ಕಳು ಬಡ ಬಡ ಹುಡುಗನ ಮದುವೆ ಆಗೋದು ಅಷ್ಟು ಇಷ್ಟ ಆಗೋದಿಲ್ಲ, ಆದರೂ ಸಹ ಮಾಡ್ತಾರೆ. ಸೊ ಅದೇ ರೀತಿಯಲ್ಲಿ ಈ ಒಂದು ನಡೆಯುತ್ತೆ. ಪಾರ್ವತಿ ದೇವಿಗೂ ಸಹ ಅದೇ ರೀತಿಯಾದ ಒಂದು ಸಮಸ್ಯೆ ಉಂಟಾಗುತ್ತೆ. ಬಟ್ ಆದರೂ ಸಹ ಪಾರ್ವತಿ ದೇವಿ ನಾನು ಇಲ್ಲ, ಆತನನ್ನೇ ವರಿಸ್ಬೇಕು ಅಂತ ಹೇಳಿ ಹಠ ಮಾಡಿದಾಗ ಸರಿ ಆಯಿತು, ನಿನ್ನ ಹಣೆ ಬರಹ, ನೀನು ಅವನನ್ನೇ ಮದುವೆ ಆಗೋ, ಶಿವನನ್ನೇ ಸಾಕ್ಷಾತ್. ಆಗ ಅವ್ರಿಗಷ್ಟು ಗೊತ್ತಿರಲ್ಲ ಸಾಕ್ಷಾತ್ ಈಶ್ವರ, ಈ ಶಿವ ಅನ್ನುವಂಥದ್ದು ತುಂಬಾನೇ ದಿವ್ಯ ಸ್ವರೂಪನಾಗಿರುವಂಥದ್ದು ಅಂತ ಹೇಳಿ ಸ್ಮಶಾನವಾಸಿ ಈ ಥರ ಆ ರೀತಿಯಲ್ಲಿ ಹೇಳ್ತಾ ಬರ್ತಿರ್ತಾರೆ. ಸೊ ಹಾಗೆ ಏನಾಯಿತು, ಮದುವೆಗೆ ಅಂತ ಹೇಳಿ ನಿಮಗೆಲ್ಲ ಗೊತ್ತಿರುತ್ತೆ, ಹಿಂದಿನ ದಿನ ಹುಡುಗನ ಕಡೆಯವರೆಲ್ಲ ಬರ್ತಾರೆ, ಹೆಣ್ಣು ಮಗಳ ಮನೆಯಲ್ಲಿ ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಹೇಳ್ತಾಳೆ ಬಾರಾತ್ ತೊಗೊಂಡು ಬಂದರು ಅಂತ ಹೇಳಿ. ಅಂದರೆ ಗಂಡು ಮಕ್ಕಳ ಸೈಡಲ್ಲಿ ಇರೋರೆಲ್ಲರನ್ನೂ ರಿಲೇಷನ್ಸ್ನ ಎಲ್ಲನೂ ಕರ್ಕೊಂಡು ಶಿವನು ಬರ್ತಿರ್ತಾನೆ. ಆವಾಗ ಶಿವನ ಜೊತೆಗೆ ನೀವು ನೋಡ್ಬೋದು ನಂದಿ ಇರ್ತಾರೆ, ರಾಕ್ಷಸರು ಇರ್ತಾರೆ, ಮತ್ತು ಕ್ಷುದ್ರ ದೇವತೆಗಳು ಇರ್ತಾರೆ, ಮತ್ತು ಇನ್ನು ಹಲವಾರು ಅಘೋರಿಗಳಿರ್ತಾರೆ, ಮತ್ತು ಋಷಿಮುನಿಗಳಿರ್ತಾರೆ. ಇವರೆಲ್ಲ ನೋಡಿದಾಗ ಹುಡುಗಿ ಕಡೆ ಮನೆಯವರು ಅಂದರೆ ಪಾರ್ವತಿ ಮನೆಯವ್ರಿಗೆ ಒಂಥರ ಭಯಭೀತರಾಗ್ತಾರೆ. ಏನಿದು ಈತನ ಜೊತೆಗೆ ಈ ಥರ ಎಲ್ಲ ರಾಕ್ಷಸರೆಲ್ಲ ಬರ್ತಿದ್ದಾರೆ, ನಮ್ಮ ಮಗಳನ್ನ ಮದುವೆ ಮಾಡ್ಕೊಡ್ತಿದ್ದೀವಿ, ಯಾವ ರೀತಿ ಇವರು ನೋಡ್ಕೊಳ್ತಾನೆ, ಒಂಥರ ಅವ್ರ ಮನೆಯವರೆಲ್ಲ ತುಂಬ ಆತಂಕಕ್ಕೊಳಗಾಗ್ತಾರೆ, ಭಯ ಆಗುತ್ತೆ. ನಂತರ ಆ ಕ್ಷಣಕ್ಕೆ ಪಾರ್ವತಿ ದೇವಿಯು ಚಂದ್ರಘಂಟ ಅನ್ನುವಂತಹ ಒಂದು ಸ್ವರೂಪವನ್ನು ತಾಳ್ತಾಳೆ. ಅಂದರೆ ಭಯವನ್ನ ನಿವಾರಣೆ ಮಾಡುವಂತಹ ಒಂದು it's a symbol of ಇದು ಏನು ಭಯದ ನಿವಾರಣೆಗೆ ತುಂಬಾ ಅವಶ್ಯಕವಾಗಿರುವಂತಹ ಒಂದು ಸಿಂಬಲ್ ಈ ಚಂದ್ರಘಂಟ ಅಂತ ಹೇಳಿ. ಚಂದ್ರಘಂಟ ಇದು ಸಪ್ರೇಟ್ ವರ್ಡ್ಸ್. ಚಂದ್ರ ಅಂದ್ರೆ ಮೂನ್ ನಿಮ್ಗೆ ಗೊತ್ತಿರುತ್ತೆ, ಘಂಟ ಅಂದ್ರೆ ಗಂಟೆಯ ನಾದ, ಘಂಟೆ ಅಂತ ಹೇಳಿ. ಚಂದ್ರಘಂಟ ಅನ್ನುವಂಥ ಒಂದು ಸ್ವರೂಪವನ್ನ ತಾಳಿ ಆಕೆ ಇದ್ರ ಮುಂದೆ ಬಂದು ಈ ತರ ಒಂದು ಭಯವನ್ನ ಹೋಗ್ಲಾಡಿಸಿ ಆಕೆ ಬರ್ತಾಳೆ. ಬಂದು ಹೇಳ್ತಾಳೆ, ಈ ತರ ಕ್ಷುದ್ರ ದೇವತೆಗಳು ಮತ್ತೆ ಯಾರು ರಾಕ್ಷಸರು ಮತ್ತೆ ಅಘೋರಿಗಳು ಇವರೆಲ್ಲ ಇರ್ತಾರೆ, ಅವ್ರನ್ನೆಲ್ಲ ನೋಡಿ ನಮ್ಮ ಮನೆಯವ್ರು ತುಂಬಾ ಭಯ ಪಡ್ತಿದ್ದಾರೆ, ದಯವಿಟ್ಟು ಅವ್ರನ್ನೆಲ್ಲ ಬದಲಾವಣೆ ಮಾಡಿ ಅಂತ ಹೇಳಿ. ಆಗ ಈಶ್ವರನು ತುಂಬಾನೇ ಸೌಮ್ಯ ಸ್ವರೂಪನಾಗಿ ಒಳ್ಳೆ ವರನ ಒಂದು ಅವತಾರಕ್ಕೆ ಅಂದ್ರೆ ಆ ಒಂದು ವೇಷಧಾರಣೆ ಮಾಡಿ ಒಳ್ಳೆ ಬಟ್ಟೆಗಳನ್ನ ಧರಿಸ್ಕೊಂಡು ಒಳ್ಳೆ ಸಾಂಪ್ರದಾಯಿಕವಾಗಿ ಆವಾಗ ಆತ ಬಂದು ಪಾರ್ವತಿ ದೇವಿಯನ್ನ ಮದುವೆ ಆಗ್ತಾನೆ. ಸೊ ಈ ವಿವಾಹದ ಒಂದು ಸಂದರ್ಭದಲ್ಲಿ ಬರುವಂತಹ ಈ ವಿಶೇಷವಾಗಿರುವಂತಹ ರೂಪವೇ ಚಂದ್ರಘಂಟ ರೂಪ ಅಂತ ಹೇಳಿ. ನಿಮ್ಮ ಜೀವನದಲ್ಲಿ ಹೇಗೆ ನಾವು ಇದನ್ನು ಅಳವಡಿಸ್ಕೊಳ್ಬಹುದು? ತುಂಬ ಜನಗಳಿಗೆ ಭಯ ಅನ್ನುವಂಥದ್ದು ಬರುತ್ತೆ. ಸುಮ್ಮನೆ ಏಕಾಂತವಾಗಿದ್ರು ಭಯ. ತುಂಬ ಜನ ನನ್ನ ಹತ್ರ ಕನ್ಸಲ್ಟೇಷನ್ ಬರ್ತಾರಲ್ವಾ, ಮೇಡಮ್ ಭಯ ಭಯ ಆಗುತ್ತೆ ಮೇಡಮ್, ನಾನು ಒಬ್ಬಳೇ ಇದ್ರೆ ಭಯ ಆಗುತ್ತೆ, ನಾನು ಒಬ್ಬಳೇ ಇದ್ರೆ ಭಯ ಆಗುತ್ತೆ, ಜಾಬ್ ಹೋಗಬೇಕು ಭಯ, ಇಂಟರ್ವ್ಯೂ ಅಟೆಂಡ್ ಮಾಡಬೇಕು ಒಂಥರ ಭಯ, ಸ್ಕೂಲ್ಗೆ ಹೋಗಬೇಕು ಭಯ, ನನಗೇನೋ ಭಯ ಆಗುತ್ತೆ. ಯಾಕೆ ಇದು ಭಯ ಅನ್ನೋ ವರ್ಡ್ ಅಷ್ಟು ಇಂಪಾರ್ಟೆಂಟ್ ಆಗಿಬಿಡುತ್ತೆ? ಕೆಲವ್ರಿಗೆ ಇದು ಎಷ್ಟು ಕನ್ವರ್ಟ್ ಆಗುತ್ತೆ ಅಂದರೆ ಪ್ಯಾನಿಕ್ ಅಟ್ಯಾಕ್ಸ್ವರೆಗೂ ಹೊಟ್ಟೋಗುತ್ತೆ. ಟ್ರೀಟ್ಮೆಂಟ್ ಸಹ ತೊಗೊಳ್ತಾರೆ ಇದಕ್ಕೆ ತುಂಬ ಜನ. ನೀವು ನಂಬಲ್ಲ, ನಾನು ಹೇಳ್ತೀನಿ, ಟ್ರೀಟ್ಮೆಂಟ್ ಸಹ ಈವನ್ ಸೈಕಾಲಜಿಸ್ಟ್ಸ್ ಕೂಡ ಆ್ಯಕ್ಚುಲಿ ಭಯ ಅನ್ನುವಂಥ ಒಂದು ಇದಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಖಂಡಿತ ಇಲ್ಲ. ಅವರು ಬೇರೆ ಏನೋ ಒಂದು ಕೊಡ್ತಾರೆ, ಬಟ್ ನಿಮ್ಗೆ ಅದು ಖಂಡಿತ ತುಂಬ ಎಫೆಕ್ಟ್ಸ್ ಆಗ್ಬೋದು. ನೋಡಿಕೊಂಡು ನೀವು ಅದು ಯಾವ ರೀತಿ ಇರುತ್ತೆ ಮೆಡಿಸಿನಲ್ ಫ್ಯಾಕ್ಟರ್ಸ್ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ. ಬಟ್ ಭಯ ಅನ್ನೋ ಇದು it's a ಮನಸ್ಸಿನ ಒಂದು ಸ್ಥಿತಿ. ಆ ಮನಸ್ಸಿನ ಸ್ಥಿತಿಗೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಅಂದರೆ ಏನು, ಮೆಡಿಸಿನ್ ಏನು ಕೊಡ್ತಾರೆ, ನಿಮ್ಮ ಬಾಡಿಲಿ ಏನಾದರೂ ವೇರಿಯೇಷನ್ಸ್ ಆಗ್ತಿದೆ, ಯಾವುದೋ ವೈರಲ್ ಫೀವರ್ ಇದೆ, ಯಾವುದೋ ಬೇರೆ ಬೇಡದೇ ಇರುವಂತಹ ವೈರಸ್ ಬಾಡಿಗೆ ಸೇರ್ಕೊಂಡಿದೆ, ವೈರಲ್ ಫೀವರ್ ಆಗುತ್ತೆ, ಹಾಗಾಗಿ ನೀವು ಮೆಡಿಸಿನ್ ತೊಗೊಳ್ಬೇಕು, ಆ್ಯಂಟಿಬಯೋಟಿಕ್ ತೊಗೊಳ್ತೀರಾ, ನಿಮ್ಗದು ಕನ್ವರ್ಟ್ ಆಗಿ ನಾರ್ಮಲ್ ಸ್ಟೇಟಿಗೆ ಬರ್ತೀರಾ. ಬಟ್ ಭಯ ಅನ್ನುವಂಥದ್ದು ಇದು ಒಂದು ಮನಸ್ಸಿನ ಸ್ಥಿತಿ. ಹೇಗೆ ನೀವು ಖುಷಿ ಆಗ್ತೀರಾ, ಸಂತೋಷವಾಗಿರ್ತೀರಾ, ಖುಷಿಯಾಗಿರ್ತೀರಾ, ಒಂದು ತುಂಬ ಉಲ್ಲಾಸವಾಗಿರ್ತೀರಾ ಅಲ್ವಾ, ತುಂಬ ಆಕರ್ಷಕವಾಗಿರ್ತೀರಾ. ಇದೆಲ್ಲ ಒಂದು ಇಲ್ನೆಸ್ ಅಲ್ಲ ಅಲ್ವಾ, ಅದಾಗಿಲ್ಲ ಅಂದರೆ ಅದು ಇಲ್ನೆಸ್ ಅಲ್ಲ, ಅದೊಂದು ಮನಸ್ಸಿನ ಸ್ಥಿತಿ ಅಷ್ಟೇ. ಮೆಡಿಟೇಷನ್ ಒಂದು ಕಾರ್ಯದಿಂದ ನೀವು ಅದನ್ನು ಹೋಗಲಾಡಿಸಬಹುದು. ಬಟ್ ಜೊತೆಗೆ ಭಯ ಅನ್ನುವಂಥದ್ದು ತುಂಬಾ ಎಷ್ಟು ಜನ ಏಜ್ ಫ್ಯಾಕ್ಟರ್ ನಾನೇನು ಹೇಳಲ್ಲ, ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಈ ಭಯ, ಪ್ಯಾನಿಕ್ ಅಟ್ಯಾಕ್ಸ್ ತುಂಬ ಹೆಚ್ಚಾಗುತ್ತೆ. ಇದರಿಂದ ನಿಮ್ಮ ಸಕ್ಸಸ್ಗೆ ತುಂಬ ಬ್ಲಾಕ್ ಆಗುತ್ತೆ. ನೀವೇನೋ ಒಂದು ಮಾಡಬೇಕು ಅಂತಿರ್ತೀರ, ನಿಮ್ಮ ಜಾತಕದಲ್ಲಿ ತುಂಬಾ ಚೆನ್ನಾಗಿರುತ್ತೆ, ನೀವೇನೋ ಒಂದು ವಿನ್ ಆಗಬೇಕು, ವಿನ್ನಿಂಗ್ ಸ್ಟೇಟ್ಗೆ ಹೋಗಬೇಕು ಅಂತ. ಬಟ್ ಈ ಭಯ ಅನ್ನುವಂಥದ್ದು ನಿಮ್ಮನ್ನು ಎಳೆಯುತ್ತೆ, ಬೇಡ ಮಾಡಬೇಡ, ಅಲ್ಲಿ ಏನಾಗುತ್ತೋ, ಅಲ್ಲಿ ಹೋದರೆ ನನಗೇನು ಮಾಡಿಬಿಡ್ತಾರೋ, ಇಲ್ಲಿ ಹೋದರೆ ಏನಾಗುತ್ತೋ, ನಾನು ಮಾತಾಡಿದ್ರೆ ಏನಾಗುತ್ತೋ, ಎಷ್ಟೋ ಕಡೆ ನಿಮಗೆ ಬ್ಲಾಕ್ ಆಗುತ್ತೆ. ಹಾಗಾಗಿ ವಿಶೇಷವಾಗಿರುವಂತಹ ಒಂದು ಫಸ್ಟ್ ಮಂತ್ರನ ನೋಟ್ ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಈ ಥರ ನಡೀತಾ ಇದೆ, ತುಂಬ ಜನಕ್ಕಾಗಿರುತ್ತೆ. ಸೊ ನಿಮ್ಮ ಲೈಫಲ್ಲಿ ನಡೀತಾ ಇದೆ, ತುಂಬ ಭಯ ಪಡ್ತೀನಿ ಮೇಡಮ್ ನಾನು, ತುಂಬ ಪ್ಯಾನಿಕ್ ಅಟ್ಯಾಕ್ ಆಗುತ್ತೆ, ನಾನು ಅದಕ್ಕೆ ಅಂತ ಟ್ಯಾಬ್ಲೆಟ್ಸ್ ತೊಗೋತಿದ್ದೀನಿ, ಮಾತ್ರೆಗಳು ತೊಗೋತೀನಿ, ಖಂಡಿತ ಈ ಪರಿಹಾರ ಮಾಡಿ ನಿಮ್ಗೆ ಅದು ನಿವಾರಣೆ ಆಗುತ್ತೆ. ಮಂತ್ರವನ್ನು ಫಸ್ಟ್ ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾ ಚಂದ್ರಘಂಟ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇನ್ನೊಂದ್ಸಲ ಹೇಳ್ತೀನಿ, ಕಂಪ್ಲೀಟ್ ಆಗಿ ನೋಟ್ ಮಾಡ್ಕೊಳ್ಳಿ. ಯಾ ದೇವಿ ಸರ್ವಭೂತೇಶು ಮಾ ಚಂದ್ರಘಂಟ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರನ 108 ಸಲ ಸಾಧ್ಯ ಆದಷ್ಟು ನೀವು ಸಿಟ್ರಿನ್ ಆಗಿರುವಂಥದ್ದು, ಅಂದರೆ ಒಂದು ಮಾಲೆ ಸಿಗುತ್ತೆ, ಜಪಮಾಲೆ, ಯೆಲ್ಲೋ ಕಲರ್ ಇರುತ್ತೆ, ಅದನ್ನು ಉಪಯೋಗಿಸಿ ನೀವು ಅದನ್ನು ಜಪ ಮಾಡಿದಷ್ಟು ತುಂಬ ಒಳ್ಳೆಯದು. 108 ಸಲ ಆ ದಿನದಿಂದ ಪ್ರಾರಂಭ ಮಾಡಿ ನೀವು ಆ ಕಂಪ್ಲೀಟ್ ಹೋಲ್ ಮಂತ್ ಮಾಡಬಹುದು. ಒಂದು ಸಂಕಲ್ಪ ಇಟ್ಕೊಳ್ಳಿ, 48 ದಿನ ಮಾಡ್ತೀನಿ, 108 ದಿನ ಮಾಡ್ತೀನಿ ಅಂತ ಹೇಳಿ. ಇನ್ಫ್ಯಾಕ್ಟ್ ನೀವು ಮಾಡ್ತಾ ಮಾಡ್ತಾನೆ ನಿಮ್ಗೆ ಆ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ. ತುಂಬ ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇದರ ಜೊತೆಗೆ ಇನ್ನೊಂದು ನಾನು ಕೊಡುವಂಥದ್ದು ವಿಶೇಷವಾಗಿರುವಂತಹ ಈ ಪಿರಮಿಡ್ಡು, ಇದರಲ್ಲೂ ಸಹ ನೀವು ನೋಡ್ಬೋದು ಸಿಟ್ರಿನ್ ಕ್ರಿಸ್ಟಲ್ಸ್ ಇದೆ. ಸೊ ಈ ಪಿರಮಿಡ್ಡು ತುಂಬ ರೇರಾಗಿ ನಾರ್ತ್ ಡೈರೆಕ್ಷನಲ್ಲೇ ಪ್ಲೇಸ್ ಮಾಡಿ ನೀವಿರೋಂಥದ್ದು, ಅಥವಾ ನೀವು ಬೆಡ್ರೂಮಲ್ಲೂ ಸಹ ಇದನ್ನು ಇಡಬಹುದು, ಸೌತ್ ವೆಸ್ಟಲ್ಲೂ ಸಹ ನೀವು ಇದನ್ನು ಪ್ಲೇಸ್ ಮಾಡ್ಬೋದು. ನೀವು ಇಟ್ಟರೆ ಸಾಕು. ನೀವು ಇದಕ್ಕೆ ಮೇಡಮ್ ನಾನು ಏನಾದರೂ ಇದು ಮಾಡಬೇಕಾ, ಯೂಶಲಿ ನೀವು ನಮ್ಮ ಆಫೀಸಲ್ಲಿ ತೊಗೊಳೋದ್ರಿಂದ ನಾನು ಎನರ್ಜೈಸ್ ಮಾಡಿನೇ ಕೊಟ್ಟಿರ್ತೀನಿ. ಸೊ ಎನರ್ಜೈಸ್ ಆಗಿರುತ್ತೆ. ನೀವು ಹೊರಗಡೆ ತೊಗೊಳ್ಳೋದು ನನಗದು ಎನರ್ಜೈಸ್ ಬಗ್ಗೆ ನನಗೆ ಏನು ಹೇಳಲಿಕ್ಕಾಗಲ್ಲ. ಬಟ್ ನಮ್ಮಲ್ಲಿ ತೊಗೊಳ್ತಿದ್ರೆ ನೀವು ಖಂಡಿತ ಯಾವುದೇ ವಸ್ತು ತೊಗೊಂಡ್ರು ಸಹ ನಾವು ಎನರ್ಜೈಸ್ ಮಾಡಿನೇ ಕೊಡೋವಂಥದ್ದು. ಸೊ ನಾ ಹೇಳೋಂಥ ಡೈರೆಕ್ಷನ್ಗೆ ಪ್ಲೇಸ್ ಮಾಡಿ. ಡೌಟ್ಸ್ ಇತ್ತು ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳ್ಬೋದು, ನಮ್ಮ ನಂಬರ್ಸ್ ಜೊತೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ವಿಶೇಷವಾಗಿ ತಿಳಿಸ್ಕೊಡ್ತಾರೆ ಯಾವ ರೀತಿಯಲ್ಲಿ ನೀವು ಅದನ್ನು ಪರಿಹಾರನ ತೊಗೊಳ್ಬೋದು ಮತ್ತು ಯಾವ ರೀತಿ ನೀವು ಇದನ್ನು ಖರೀದಿ ಮಾಡ್ಬೋದು, ಪ್ರತಿಯೊಂದು ನಿಮಗೆ ತಿಳಿಸ್ಕೊಡ್ತಾರೆ. ಅಕಸ್ಮಾತ್ ಮೇಡಮ್ ನಾನು ಕನ್ಸಲ್ಟೇಷನ್ ಮುಖಾಂತರ ಕೇಳಬೇಕು, ತೊಗೊಳ್ಬೇಕು, ಖಂಡಿತ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ ಕನ್ಸಲ್ಟೇಷನ್ ಮುಖಾಂತರ ನೀವು ಖಂಡಿತ ಇದನ್ನು ತೊಗೊಳ್ಬಹುದು. ಸೊ ಇದು ಒಂದು ಅದೇ ಹೇಳಿದಂಗೆ ನಾರ್ತಲ್ಲಿ ಇಡಿ ಅಥವಾ ಸೌತ್ ವೆಸ್ಟ್. ಸೊ ಯಾವ ರೀತಿ ಇದು ರಿಸೀವ್ ಮಾಡುತ್ತೆ, ನೀವು ಇಟ್ಟಂಥ ಜಾಗದಲ್ಲಿ ಅದು ಪಾಸಿಟಿವ್ ಎನರ್ಜಿನ ರಿಸೀವ್ ಮಾಡುತ್ತೆ. ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎಫೆಕ್ಟ್ಸು, ನಿಮಗೆ ಭಯ ಆತಂಕ ಬರುವಂತಹ ವೈಬ್ರೇಷನ್ಸ್ನ ಸ್ವಲ್ಪ ಅದು ಕಿಲ್ ಮಾಡುತ್ತೆ, ಪಾಸಿಟಿವ್ ಥಿಂಗ್ಸ್ ನಿಮ್ಮಲ್ಲಿ ಕ್ರಿಯೇಟ್ ಆಗುತ್ತೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಹಬ್ಬದ ಶುಭಾಶಯಗಳಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.